ಫ್ರೆಂಡ್ಸ್, ಮೊದಲಿಗೆ ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವರ್ಷದ ಮೊದಲ ಹಬ್ಬ ನಮ್ಮ ಮಕರ ಸಂಕ್ರಾಂತಿ, ಕರ್ನಾಟಕದಲ್ಲಿ ಹಿಂದೂ ಮಕರ ಸಂಕ್ರಾಂತಿ ಹಬ್ಬ.
ಹಬ್ಬದ ಅಡುಗೆ ಮಾಡೋಕ್ಕೆ ಮುಂಚೆ ಸ್ಟವ್ ಎಲ್ಲ ಒರೆಸಿ, ಇದು ಅರ್ಶಿನ ಕುಂಕುಮ ಇಕ್ಕಿ, ಹೂವು ಇಟ್ಟು ಪೂಜೆ ಮಾಡಿ ಆಮೇಲೆ ನಾನು ಹಬ್ಬದ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬೆಳಗ್ಗೆ ಎದ್ದಿದ್ದು ನಾನು 6 ಗಂಟೆಗೆ. 6 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಮನೆಯೆಲ್ಲ ಒರೆಸಿ ಬರೋಷ್ಟರಲ್ಲಿ 8 ಗಂಟೆ ಆಗಿದೆ. ಸೊ ಇವಾಗ ಹಬ್ಬದ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹಬ್ಬ ಚೆನ್ನಾಗಿ ಮಾಡಿ. ವರ್ಷದ ಮೊದಲ ಹಬ್ಬ ಇದು. ಓಕೆ, ಆಲ್ರೆಡಿ ಯಾರ ಮನೇಲೂ ಪೂಜೆ ಆಗ್ತಾಯಿದೆ. ನಾನು ಇವತ್ತು ಸ್ವಲ್ಪ ರಾತ್ರಿ ನೈಟ್ ಮಲಗಿದ್ದು ಲೇಟ್ ಆಯ್ತಲ್ಲ, ಅದಕ್ಕೋಸ್ಕರ ಇವತ್ತು ಹೆಂಗೂ ರಜಾ ಇದೆ ಮೂರ್ತಿ ಬಿಂದೆಗೆ ಅಂತ 6 ಗಂಟೆಗೆ ಎದ್ದಿದ್ದೀನಿ. ಸೊ ಇವಾಗ ಎಷ್ಟು ಬೇಗ ಬೇಗ ಆಗುತ್ತೋ ಅಷ್ಟು ಬೇಗ ಫಿನಿಶ್ ಮಾಡೋಣ. ಓಕೆ.
ಬೆಳಗಿನ ನಾಷ್ಟ ಅವಲಕ್ಕಿ ಚಿತ್ರಾನ್ನ ಮಾಡಿಬಿಟ್ಟೆ, ಅದು ಬೇಗ ಆಗುತ್ತೆ ಅಂತ.
ಪಲ್ಯ ರೆಡಿ, ಹುಳ್ಳಿಕಾಯಿ ಪಲ್ಯ ರೆಡಿ. ಸಿಹಿ ಪೊಂಗಲ್ ರೆಡಿ ಆಯಿತು. ಸಿಹಿ ಪೊಂಗಲ್, ಮಕರ ಸಂಕ್ರಾಂತಿ ಹಬ್ಬಕ್ಕೆ ಸಿಹಿ ಪೊಂಗಲ್ ಸ್ಪೆಷಲ್ ಎರಡನೇ ಡಿಶ್ ಇದು.
ಹಾಗೆ ನೋಡಿ ಫ್ರೆಂಡ್ಸ್, ನಾನಿವತ್ತು ಪೊಂಗಲ್ದೇ ಒಂದು ಪುಟ್ಟದಾದ ರಂಗೋಲಿ, ನನಗೆ ಹೇಗೆ ಬರುತ್ತೋ ಹಾಗೆ ರಂಗೋಲಿ ಬಿಡಿಸಿದ್ದೀನಿ. ಹೊಸ್ತಿಲಿಗೆ ಎಲ್ಲ ಅರ್ಶಿನ ಕುಂಕುಮ ಇಟ್ಟು ಹೂವಿನಿಂದ ಅಲಂಕಾರ ಮಾಡಿ ಪೊಂಗಲಿನ ಒಂದು ರಂಗೋಲಿ ಬಿಡಿಸಿ, ಕಬ್ಬಿನ ಒಂದು ರಂಗೋಲಿ ಬಿಡಿಸಿ, ಮನೆಯ ಅಂಗಳದ ಹಬ್ಬದ ಕಳೆಯನ್ನು ಕಟ್ಟಿದೆ. ಸೊ ಈ ರಂಗೋಲಿ ಬರೀ 4ರಿಂದ 2 ಅಷ್ಟೇ, 4 ಸಮಚಕ್ಕೆ 2. ತುಂಬ ಬೇಗ ಆಯಿತು ಇದು ನನಗೆ. ಬೇಗ ಸ್ನಾನ ಮಾಡ್ಕೊಂಡು ಬಂದು ಹೋಗಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದು ಅಡುಗೆ ಸ್ಟಾರ್ಟ್ ಮಾಡಿಬಿಟ್ಟೆ. ಸೊ ಇದು ನಾನು ಫಸ್ಟ್ ಟೈಮ್ ಬಿಡಿಸಿರೋದು ಈ ಥರ ರಂಗೋಲಿ. ಚೆನ್ನಾಗಿದೆ ಅಲ್ಲ? ಹೆಂಗೆ ಬರುತ್ತೋ ಏನೋ ಅಂತಿದ್ದೆ, ಚೆನ್ನಾಗಿ ಬಂದಿದೆ ಅಂತ ನನಗನ್ನಿಸ್ತು. ಇನ್ನೂ ಚೆನ್ನಾಗಿ ಬಿಡಿಸ್ಬೇಕು ನೆಕ್ಸ್ಟ್ ಇಯರ್ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅಂದರೆ ನಮ್ಮದು ಪುಟ್ಟ ಜಾಗ, ಫ್ಲ್ಯಾಟು ಅಪಾರ್ಟ್ಮೆಂಟಲ್ಲಿ, ಅದಕ್ಕೆ.
ಪೊಂಗಲ್ ಆಯಿತಾ? ಗೆಣಸು, ಕಡಲೆಕಾಯಿ, ಅವರೆಕಾಯಿ ಮೂರೂ ತೊಳೆದ್ಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ನೆನ್ನೆ ಹೇಳಿದ್ನಲ್ಲ, ಸೊ ಅದೇ ಥರ ತೊಳೆದು ಬೇಯಿಸ್ಬಿಟ್ಟೆ ಕುಕ್ಕರಲ್ಲಿ 2 ವಿಷಿಲು ಅಷ್ಟೇ. ಮತ್ತು ಎತ್ಕಿನ ಬೇಳೆ ಸಾರು ಮಾಡಿಬಿಟ್ಟೆ. ಆಮೇಲೆ ಗೀ ರೈಸ್ ಮಾಡಿದೆ ಹಬ್ಬದ ಅಡುಗೆ. ತದನಂತರ ದೇವರಿಗೆ ನಾವು ನಮ್ಮ ಮನೆ ದೇವರಿಗೆ ಹಬ್ಬದಲ್ಲಿ ನೈವೇದ್ಯ ಇಡ್ತೀವಿ, ರಂಗನಾಥ ಸ್ವಾಮಿಗೆ. ನೋಡಿ, ನಾನು ಮಾಡಿದಂಥ ಅಡುಗೆ ಎಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ನಾವು ಅದನ್ನು ಪ್ರಸಾದ ರೀತಿ ಸ್ವೀಕಾರ ಮಾಡೋದು. ಕಬ್ಬು ನಿನ್ನೆನೇ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡಿರೋದಕ್ಕೆ ನನಗೆ ಇವತ್ತೇನಷ್ಟು ಕೆಲಸ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಬೇಗ ಬೇಗ 6 ಗಂಟೆಗೆ ಎದ್ದರು 12 ಗಂಟೆ ಅಷ್ಟರಲ್ಲಿ ಎಲ್ಲ ಫಿನಿಷ್ ಮಾಡ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ತುಳಸಿ ಕಟ್ಟೆ ಹತ್ರ ಎಲ್ಲ ರಂಗೋಲಿ ಹಾಕ್ಬಿಟ್ಟು ಅಲ್ಲಿ ಬಣ್ಣ ಹಾಕೋದು ಮರ್ತೋಯ್ತು, ಟೈಮ್ ಆಗಿಬಿಡುತ್ತೆ, ಎಲ್ಲ ಹೊಟ್ಟೆ ಹಸ್ಕೊಂಡಿರ್ತಾರೆ ಅಂತ ಬೇಗ ಬೇಗ ಮಾಡಿಬಿಟ್ಟೆ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದು ನಮ್ಮ ಅಪಾರ್ಟ್ಮೆಂಟಲ್ಲಿರೋರಿಗೆಲ್ಲ ಎಳ್ಳು ಬೆಲ್ಲ ಕೊಟ್ಟು, ಪೊಂಗಲ್ ಕೊಟ್ಟು, ಆಮೇಲೆ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ಕೊಟ್ಟು ಪ್ಯಾಕ್ ಮಾಡಿ ತಾಂಬೂಲ ಕವರಲ್ಲಿ ಇಟ್ಟು ಹೂವು, ಅರ್ಶಿನ ಕುಂಕುಮ ಇಟ್ಟು ಕೊಟ್ಟು ಕಳಿಸ್ದೆ. ನಮ್ಮ ಹಿಂದೆ ಎಲ್ಲರೂ ಒಂದು ನಾಲ್ಕೈದು ಫ್ಲ್ಯಾಟು ಕೊಟ್ಬಿಟ್ಟು ಬಂದಳು. ಸೊ ಅದಾದ ನಂತರ ಸಂಜೆ ನಾವು 6 ಗಂಟೆಗೆ ಶ್ರೀನಿಧಿ ಶ್ರೀನಿವಾಸ ಕಲ್ಯಾಣಕ್ಕೆ ಅಂದರೆ ದೇವಸ್ಥಾನಕ್ಕೆ ಹೋದ್ವಿ. ವೆಂಕಟೇಶ್ವರ ಟೆಂಪಲ್ ಇದು. ಸೊ ನಮ್ಮ ಹಿಂದೆ ರಂಗೋಲಿ ನೋಡ್ತಾ ನಿಂತಿದ್ಲು. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ನಾನು ಈ ದೇವಸ್ಥಾನಕ್ಕೆ ಇದೇ ಮೊದಲ ಬಾರಿ ಹೋಗಿದ್ದು. ಮೂರ್ತಿಯವರು ಶ್ರಾವಣದಲ್ಲಿ ಹೋಗ್ತಾಯಿದ್ರು. ಸೊ ಅಲ್ಲಿ ನಾವು ಹೋಗೋಷ್ಟರಲ್ಲಿ ಹಸುಗೆ ಎಲ್ಲ ಬೆಂಕಿ ಆರಿಸಿದ್ರು. ಆಮೇಲೆ ನೋಡಿ, ದೇವಸ್ಥಾನ ತುಂಬ ನೀಟಾಗಿದೆ ಮತ್ತು ಪೈಂಟ್ ಆಗಿತ್ತು. ಮತ್ತು ಅಲ್ಲಿರೋ ಹಸುಗಳಿಗೆಲ್ಲ ಅಲಂಕಾರ ಮಾಡಿ ಗೆಜ್ಜೆ ಸೌಂಡೆಲ್ಲ ಬರ್ತಾಯಿತ್ತು.
ಹಂಗೆಲ್ಲ ಇವಾಗ ರೀಸೆಂಟಾಗಿ ಪಾಯಿಂಟ್ ಹೊಡೆದಿದ್ದಾರೆ. ಗೆಜ್ಜೆ ಎಲ್ಲ ಇವಾಗ.
ಇದು ಉತ್ಸವ ಮೂರ್ತಿ. ಇದಕ್ಕೆ ಪೂಜೆ ಅರ್ಚನೆ ಮಾಡ್ತಾಯಿದ್ರು. ಆಮೇಲೆ ದೇವರ ಗರ್ಭಗುಡಿಲಿ ಬಂದು ದರ್ಶನ ಮಾಡ್ಕೊಂಡು ನಾವು ಹೊರ ಬಂದ್ವಿ.